yuva Congress ಕಾರ್ಯಕರ್ತರ ಸಭೆ ಕಂಪ್ಲಿ ನಗರದ ಹೊಸಪೇಟೆ ರಸ್ತೆಯಲ್ಲಿ ಇರುವ ಲಡ್ಡು ಶಾದಿ ಮಹಲ್ನಲ್ಲಿ ಇಂದು yuva Congress ಕಾರ್ಯಕರ್ತರ ಸಭೆ ಜರುಗಿದೆ. ಪ್ರತಿಯೊಬ್ಬರಲ್ಲೂ ನಾಯಕತ್ವದ ಗುಣವನ್ನ ಬೆಳೆಸುವ ನಿಟ್ಟಿನಲ್ಲಿ Youth Congress ಶ್ರಮಿಸುತ್ತಾ ಬಂದಿದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಕೂಡ ಅಧ್ಯಕ್ಷನಾಗಲು ಅವಕಾಶ ಕಲ್ಪಿಸುವ ಹಿನ್ನೆಲೆ ರಾಹುಲ್ ಗಾಂಧಿ ಅವರು Youth Congress ಅಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆಯ ವ್ಯವಸ್ಥೆಯನ್ನ ನೀಡಿದ್ದು, ಇದರಿಂದಾಗಿ ಪಕ್ಷದ ಸಂಘಟನೆಗೆ ಶ್ರಮಿಸಿದಂತಹ ನಿಜವಾದ ಕಾರ್ಯಕರ್ತರನ್ನ ಗುರುತಿಸುವಂತಹ ಕೆಲಸವಾಗ್ತಾ ಇದೆ. ಇನ್ನು Youth Congress Ballari ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಮತ್ತೆ ಸ್ಪರ್ಧಿಸಿದ್ದೇನೆ. ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸ್ಥಾನಕ್ಕೆ ರಿಯಾಜ್, ಬ್ಲಾಕ್ ಕಾಂಗ್ರೆಸ್ನ ಕಂಪ್ಲಿ ತಾಲೂಕು ಯುವ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಗುರು ಸ್ಪರ್ಧಿಸಿದ್ದು, ಪ್ರತಿಯೊಬ್ಬರು ಕೂಡ ಮತ ನೀಡುವ ಮೂಲಕ ಪಕ್ಷದ ಸಂಘಟನೆಗೆ ಶ್ರಮಿಸಲು ಅವಕಾಶ ಕಲ್ಪಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಅತಿ ಹೆಚ್ಚು yuva Congress ಅಲ್ಲಿ ಯಾರ್ಯಾರು ಭಾಗವಹಿಸ್ತೀರೋ, ಯಾರು ಪಾಲ್ಗೊಳ್ತೀರೋ, ಕಾಂಗ್ರೆಸ್ ಬಗ್ಗೆ ಯಾರು ಸಿದ್ಧಾಂತ ತಗೊಳ್ತೀರೋ, ಈ ಒಂದು ವರ್ಚಸ್ಸು ಪ್ರತಿಯೊಬ್ಬರಿಗೂ ಇರುತ್ತೆ. ಅದು ನಿಮ್ದ್ರಲ್ಲಿ ಅಳವಡಿಸ್ಕೋಬೇಕು. ಇದು ನನ್ನೊಂದು ರಿಕ್ವೆಸ್ಟ್. ಯಾಕಂದ್ರೆ ಎಲ್ಲರೂ 30 ವರ್ಷದ ಒಳಗೇ ಇದ್ದೀರಿ, ಅತಿ ಎಜುಕೇಟೆಡ್ ಇದ್ದೀರಿ, ನಿಮಗೆಲ್ಲ ಗೊತ್ತಾಗುತ್ತೆ. ಮೊನ್ನೆ ನಮ್ಮ ಸಂತೋಷ್ ಲಾಡ್ದವರು ಮಾತಾಡ್ತಾ ಇದ್ರು, ಮಾತಾಡ್ತಿದ್ರು, ಮೋದಿನ ತಗೋತಾ ಇದ್ರು, ಬೈತಾ ಇರ್ಲಿಲ್ಲ. ಮೋದಿ ಏನ್ ಮಾಡಿದ್ರು ಅವರು ಜನಕ್ಕೆ ತಿಳಿಸ್ತಾ ಇದ್ರು. ಎಲ್ಲರೂ ಅವ್ರ ಕಮೆಂಟಲ್ಲಿ ಹಾಕೋದು, ಏ ನೀನು ಹಂಗೆ ಹಿಂಗೆ ಅಂತೇಳಿ. ಆದ್ರೂ ಅವ್ರು ಯಾವುದಕ್ಕೆ ಕುಗ್ಲಿಲ್ಲ. ಈಗಲೂ ಮೋದಿ ಅಂದ್ರೆ ಸಾಕು, ರಾತ್ರಿ ಎಚ್ಚರಾಗ ಅವ್ರ ಬಗ್ಗೆ ಏನ್ ಮಾತಾಡಬೇಕು, ಏನ್ ಪಾಯಿಂಟ್ಸ್ ಅಂತ ಈಗಲೂ ಅದನ್ನೇ ಮಾತಾಡ್ತಾರೆ. ನಾನು ಹೇಳೋದು ಇಷ್ಟೇ, ಪ್ರತಿಯೊಬ್ಬರು ಬುಕ್ಸ್ ಓದಿ, ಪೇಪರ್ ಓದಿ, ಏನ್ ನಡೀತಾ ಇತ್ತು ಅಂತ ಯೋಚನೆ ಮಾಡಿ. ಯಾಕೆಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿ ಯಾರೋ ಹೇಳ್ತಾರೆ, ಏ ಮೋದಿ ಅಚ್ಚ ಕರೆ, ಮೋದಿ ಅಚ್ಚ ಕರೆ ಅಂತ. ಏನ್ ಮಾಡಿ ಇದುವರೆಗೆ ಗೊತ್ತಿಲ್ಲ. ಅದನ್ನ ನೀವು ತಿಳಿಸಿ ಹೇಳ್ಬೇಕು. ಮೋದಿ ಏನ್ ಮಾಡ್ತಾ ಇದ್ದಾನೆ, ಏನು ತಪ್ಪು ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೇಕು. ಯಾಕಂದ್ರೆ ನಾವು ಈ ಸ್ಥಾನದಲ್ಲಿ ಬಂದೇವಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕು. ನಾವು ಅದಕ್ಕೆ ನಿಯತ್ತಾಗಿ ದುಡಿಬೇಕು. ಒಂದು ವಿಸಿಟಿಂಗ್ ಕಾರ್ಡು, ಒಂದು ID ಕಾರ್ಡಿಗೋಸ್ಕರ ಯಾರು ದಯವಿಟ್ಟು ಯಾರು ಮಾಡಬೇಡಿ. ಒಂದು ಸಂಘಟನೆ ಮಾಡಬೇಕು. ಒಂದು ನಾವು ಒಂದು ಹಂತಕ್ಕೆ ಬರಬೇಕಂದ್ರೆ ಪಕ್ಷ ದಲ್ಲಿ ಕೆಳಮಟ್ಟದಲ್ಲಿ ನಾವು ಪಕ್ಷ ಸಂಘಟನೆ ಮಾಡಬೇಕು. ಅದನ್ನೆಲ್ಲ ಗುರಿ ಹೊಂದಬೇಕು. ಆ ಒಂದು ವಿಶ್ವಾಸ ನಾನು ಒಂದು ರಿಯಾಜ್ ಮತ್ತೆ ಗುರು ಐತೆ ಅಂತ ಹೇಳಿ ಇವತ್ತು ಅವರ ಒಂದು ನಾಮಿನೇಷನ್ ಮಾಡಿದ್ದಾರೆ. ನಾನು ಒಂದು ವಿಶ್ವಾಸ ಇಟ್ಕೊಂಡಿದ್ದೀನಿ.
ಯುವ ಕಾಂಗ್ರೆಸ್ನ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ರಿಯಾಜ್ ಮಾತನಾಡಿ, ಒಬ್ಬ ಮತದಾರನು ಒಟ್ಟು 6 ಮತವನ್ನ ಚಲಾಯಿಸಬಹುದಾಗಿದೆ. ಇನ್ನು ಇದೇ ತಿಂಗಳು 16ರಿಂದ ಚುನಾವಣೆ ಆರಂಭಗೊಳ್ಳಲಿದ್ದು, ತಾವೆಲ್ಲರೂ ಕೂಡ ತಮ್ಮ ತಂಡಕ್ಕೆ ಬೆಂಬಲಿಸಿ ಮತ ನೀಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ.
ನಾನು ವಿಧಾನಸಭೆ ಕ್ಷೇತ್ರದ yuva Congress ಅಭ್ಯರ್ಥಿನಾಗಿ ನಾಮಿನೇಷನ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಮೆಂಬರ್ಶಿಪ್ ಮಾಡಿಸಿ ನನ್ನನ್ನು ಗೆಲ್ಲಿಸಬೇಕೆಂದು ಕೋರಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣದ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷ ಹಬೀಬ್ ರೆಹಮಾನ್, Youth Congress Hospete ಅಧ್ಯಕ್ಷ ಗಣೇಶ್, ಮುಖಂಡರು ಆದ ನಾಗೇಶ್ ಪಾಟೀಲ್, ಖಾಜಾ ಹುಸೇನ್, ಯೂಸುಫ್, ನಾಸಿರ್, ರಾಜು, ಮಹಮ್ಮದ್, ನಾಗರಾಜ್, ಜುಬೇರ್, ಈರಣ್ಣ ಸೇರಿ ಮತ್ತಿತರ ಯುವಕರು ಸಭೆಯಲ್ಲಿ ಭಾಗಿಯಾಗಿದ್ದರು. ರಘುವೀರ್, Siddi TV, Kampli.